ಎಂಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕ ಶೀಳನೆರೆ ಅಂಬರೀಶ್ ಅವರಿಗೆ ಕೃಷ್ಣರಾಜಪೇಟೆ ತಾಲೂಕಿನ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಇಒಗಳ ಯೂನಿಯನ್ ವತಿಯಿಂದ ಹೃದಯ ಸ್ಪರ್ಶಿ ಸನ್ಮಾನ. ಸಹಕಾರಿ ಸಂಘಗಳ ಬಲವರ್ಧನೆಗೆ ಸಿಇಒಗಳು ಬದ್ಧತೆಯಿಂದ ಕೆಲಸ ಮಾಡಲು ಅಂಬರೀಶ್ ಮನವಿ. ಸಹಕಾರ ಸಂಘಗಳು ರಾಜಕೀಯದಿಂದ ಮುಕ್ತವಾಗಿ ರೈತರ ಪರವಾಗಿ ಕೆಲಸ ಮಾಡಬೇಕು ಎಂದು ಡಿಸಿಸಿ ಬ್ಯಾಂಕ್ನ ನೂತನ ನಿರ್ದೇಶಕ ಶೀಳನೆರೆ ಅಂಬರೀಶ್ ಹೇಳಿದ್ದಾರೆ. ಅವರು ಇಂದು ಕೃಷ್ಣರಾಜಪೇಟೆ ಪಟ್ಟಣದ ರಾಮದಾಸ್ ಹೋಟೆಲಿನ ಸುಲೋಚನಮ್ಮ ಸಭಾಂಗಣದಲ್ಲಿ ತಾಲೂಕು ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳ ಯೂನಿಯನ್ ವತಿಯಿಂದ ಆಯೋಜಿಸಿದ್ದ ಹೃದಯ ಸ್ಪರ್ಶಿ ಅಭಿನಂದನಾ ಸಮಾರಂಭದಲ್ಲಿ ಸನ್ಮಾನವನ್ನ ಸ್ವೀಕರಿಸಿ ಮಾತನಾಡಿದ್ದಾರೆ. ಗ್ರಾಮೀಣ ಪ್ರದೇಶದಲ್ಲಿ ರೈತಾಪಿ ವರ್ಗದ ಜೀವನಾಡಿಯಾಗಿ ಕೆಲಸ ಮಾಡುತ್ತಾ ರೈತರ ಕೃಷಿ ಚಟುವಟಿಕೆಗಳಿಗೆ ಅಗತ್ಯವಾಗಿ ಬೇಕಾದ ಬಿತ್ತನೆ ಬೀಜಗಳು, ರಸಗೊಬ್ಬರಗಳು ಹಾಗೂ ಕೃಷಿ ಚಟುವಟಿಕೆ ನಡೆಸಲು ಬೇಕಾಗಿರುವ ಅಗತ್ಯ ಸಾಲ ಸೌಲಭ್ಯವನ್ನು ನೀಡುತ್ತಾ ಗ್ರಾಮೀಣ ಭಾರತದ ನಿರ್ಮಾಣಕ್ಕೆ ಬೇಕಾಗಿರುವ ಅಗತ್ಯತೆಗಳನ್ನು ಪೂರೈಸುತ್ತಾ ಕೆಲಸ ಮಾಡುತ್ತಿರುವ ಸಹಕಾರ ಸಂಘಗಳ ರಾಜಕೀಯದಿಂದ ಮುಕ್ತವಾಗಿ ರೈತ ಪರವಾಗಿ ಕೆಲಸ ಮಾಡಬೇಕು. ಸಂಘದ ಮುಖ್ಯ ಕಾರ್ಯನಿರ್ವಹಣಾ ಅಧಿಕಾರಿಗಳು ಸಹಕಾರ ಸಂಘಗಳ ಅಭಿವೃದ್ಧಿಗೆ ಪೂರಕವಾಗಿ ಬದ್ಧತೆಯಿಂದ ಕೆಲಸ ಮಾಡುವುದನ್ನು ಮೈಗೂಡಿಸಿಕೊಂಡು ರಾಜಕೀಯ ಚಟುವಟಿಕೆಗಳಿಂದ ದೂರ ಇರಬೇಕು ಎಂದು ಕಿವಿಮಾತನ್ನು ಹೇಳಿದ ಅಂಬರೀಶ್, ಜಿಲ್ಲೆಯಲ್ಲಿ ಹಾಲು ಉತ್ಪಾದಕರ ಸಹಕಾರ ಸಂಘಗಳಿಗೆ ರೈತರು ಸರಬರಾಜು ಮಾಡುತ್ತಿರುವ ಹಾಲಿನ ಬಟವಾಡೆಯ ಹಣವನ್ನು ಡಿಸಿಸಿ ಬ್ಯಾಂಕ್ ಶಾಖೆಗಳ ಮೂಲಕವೇ ವಿತರಣೆಯಾಗುವಂತಹ ವ್ಯವಸ್ಥೆ ಗಟ್ಟಿಯಾಗಬೇಕು ಎಂದು ಹೇಳಿದ್ದಾರೆ. ಮಂಡ್ಯ ಹಾಲು ಒಕ್ಕೂಟದ ಮಾಜಿ ಅಧ್ಯಕ್ಷರಾದ ಎಂಬಿ ಹರೀಶ್ ಡಿಸಿಸಿ ಬ್ಯಾಂಕ್ ನೂತನ ನಿರ್ದೇಶಕ ಎಸ್ ಅಂಬರೀಶ್ ಅವರನ್ನು ಅಭಿನಂದಿಸಿ ಸನ್ಮಾನಿಸಿದ್ದಾರೆ. ಉದ್ಯಮಿ ಬಿ ರಾಜಶೇಖರ್, ತಾಲೂಕು ಸಹಕಾರ ಅಭಿವೃದ್ಧಿ ಅಧಿಕಾರಿ ಭರತ್ ಕುಮಾರ್, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕ ರಾಮೇಗೌಡ, ಎಂಡಿಸಿಸಿ ಬ್ಯಾಂಕ್ನ ಪಟ್ಟಣದ ಪ್ರಧಾನ ಶಾಖೆಯ ವ್ಯವಸ್ಥಾಪಕ ಗಿರೀಶ್, ರಾತ್ರಿ ಶಾಖೆಯ ಉಪವ್ಯವಸ್ಥಾಪಕ ಎಂಎನ್ ಅಶ್ವಥ್, ಡಿಸಿಸಿ ಬ್ಯಾಂಕ್ ಮೇಲ್ವಿಚಾರಕರಾದ ಆದಿಲ್ ಪಾಷಾ, ರಾಘವೇಂದ್ರ, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳ ಯೂನಿಯನ್ ಸಂಚಾಲಕ ಸತೀಶ್ ಸೇರಿದಂತೆ ಕೃಷ್ಣರಾಜಪೇಟೆ ತಾಲೂಕಿನ ಎಲ್ಲ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಗಳ ಸಿಇಒಗಳು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Bureau report doctor KR Neelakantha, NKS TV 4, Krishnarajpet.
ನನಗೆ ಈ ತರದ ಉಡುಗೊರೆ ಇದ್ದಿದ್ರೆ ನನಗೆ ಇದು ಸ್ವಲ್ಪ ಇಷ್ಟ ಆಗಲ್ಲ. ನಾನು ವೈಯಕ್ತಿಕವಾಗಿ ಹೇಳ್ತೀನಿ, ನಿಮ್ಮ ಹತ್ರ ವಸೂಲಿ ಮಾಡಿ ನನಗೆ ಅಭಿನಂದನೆ ಮಾಡೋದು ನನಗೆ ಇಷ್ಟ ಆಗಲ್ಲ. ದಯಮಾಡಿ ಇವತ್ತೇ ಕೊನೆ ಆಗಬೇಕು. ಇಲ್ಲಿ ಹೇಳಿದ್ರೆ ಬೇರೆ ಕಡೆ ಎಲ್ಲೋ ಒಂದ್ ಕಡೆ ಮಾಧ್ಯಮದವರವರೇ, ಅದು ನನಗೆ ಇಷ್ಟ ಆಗಲ್ಲ. ನಿಮ್ಮ ಪ್ರೀತಿ ವಿಶ್ವಾಸ ಇಲ್ಲಿ ಈ ಚುನಾವಣೆಯಲ್ಲಿ ನಾನು ಇಲ್ಲಿ ಮಾತಾಡ್ತಾ ಇದ್ದೀನಿ ಅಂದ್ರೆ ಇವರಿಬ್ಬರೇ ಕಾರಣರು ಹೆಚ್ಚು. ನಾನು ಆಗ್ರಮ ಅಬ್ದಾರು ಒಂದ್ ಕಡೆ ಇದ್ದಾರೆ, ಅವ್ರನ್ನ ನಾನು ಯಾವತ್ತೂ ಮರೆಯಲ್ಲ. ಅದ್ರ ಜೊತೆಗೆ ಹರೀಶ್ ಅವರು, ಡಾಲ್ ರವಿ ಅವರು ಒಂದು 15 ದಿನ ಅವ್ರ ಕೆಲಸ ಬಿಟ್ಟು ನನ್ನ ಗೆಲುವಿಗೆ ಸಂಪೂರ್ಣ ಸಹಕಾರವನ್ನು ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರುಗಳು, ಏನು ಡೆಲಿಗೇಷನ್ ತಂಡದ ಪ್ರತಿನಿಧಿಗಳಿಗೆ ನಾನು ಮೊದಲನೇಯಾಗಿ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ನಾನು ಸೆಕ್ರೆಟರಿ ದುಡ್ಡು ಕೊಡ್ಬೇಕು ಅಂತ. ಆ ಮಾನದಂಡ ನಮ್ಮ ಪತ್ತಿನ ಸಹಕಾರ ಸಂಘದಲ್ಲಿಲ್ಲ. ನಿಮ್ದು ಆಡಳಿತ ಮಂಡಳಿನೇ ಸಪ್ರೇಟು. ನಿಮ್ ಹಿಡಿತ ಸಾಲ ಕೊಡ್ತಾರೆ DC bank ಅವರು, ನಮ್ಮ ಸೂಪರ್ವೈಸರ್ ನೋಡ್ತಾರೆ, ಕರೆಕ್ಟಾಗಿ ಆಯ್ತು ಅಂತ ಕರ್ಕೊಂಡ್ಬರ್ತಾರೆ. ನಿಮ್ಗೆ ನೇರವಾಗಿ ಲಾಭ ಮಾಡುವಂತ ವ್ಯವಸ್ಥೆ ಇಲ್ಲ. ಸಾಕಷ್ಟು 32 ಪತ್ತಿನ ಸಹಕಾರ ಸಂಘದಲ್ಲಿ ಕೆಲವೇ ಸಂಘಗಳು ಮಾತ್ರ ಆರ್ಥಿಕವಾಗಿದೆ. ಈಗಾಗಲೇ ಡಿಜಿಟಲೀಕರಣ ಮಾಡ್ತಾ ಇದ್ದಾರೆ, ಎಲ್ಲ ಆನ್ಲೈನ್ ಮಾಡ್ತಾ ಇದೀವಿ. ನಿಮ್ ಕೈಗೆ ಒಂದು ರೂಪಾಯಿನೂ ಸಿಗಲ್ಲ. ನಿಮ್ಮ ಕುಟುಂಬ ನಿರ್ವಹಣೆ ಕೂಡ ನಾನು ಸತೀಶ್ ಬೇಜಾರು ಮಾಡ್ಕೊಂಡ್ರೆ ಪರವಾಗಿಲ್ಲ, ಏನೋ ಈ ಕರೆದ ತಕ್ಷಣನೇ ಖರ್ಚು ಬೇಕು, ಯಾಕೋ ಇಸ್ಕೊಳ್ಳೋದಣ್ಣ ಅಂತಾರೆ. ಮುಂದೆ ಅಂತಿನ ಬೇಕಾಗಿಲ್ಲ. ಪ್ರತಿ 6 ತಿಂಗಳಿಗೊಮ್ಮೆ ನೌಕರರ ಕ್ಷೇಮ ಇದಕ್ಕೆ ಕರೀರಿ. ಈಗ ಆಯ್ತು, ಹರೀಶು ಡಾಕ್ ಕರೆಸ್ತಾರೆ, ಯಾರ ಮೇಲೂ ಹಾಕಲ್ಲ, ಬಾತು ಅವ್ರ ಕೈಯಿಂದ ಮಾಡಿಸ್ತಾರೆ. ನೀವು ನಂಬಿ ಬಿಡಿ, ನಾವು ಅದನ್ನೇ ಮಾಡ್ಕೊಬಂದ್ರೆ ಅದನ್ನೇ ಅವ್ರು ಕಂಟಿನ್ಯೂ ಮಾಡ್ತಾರೆ. ಹೇಳ್ತಾರೆ, ಏನೋ ಒಂದು ರೂಮ್ ಇದೆ, ನಮ್ಮಲ್ಲೂ ಏನಾರ ಒಂದು DAPCMS ಮಾಡೋಣ, ನೀವು ಸಂಘ ಸಕ್ರಿಯವಾಗಿರ್ಬೇಕು, ನೀವು ಬಹಳ ಕ್ರಿಯಾಶೀಲತೆಯಿಂದ ಇರಬೇಕು. ಆಗ ಈ ಸಂಘಗಳು ನಮ್ಮ ನೌಕರರಿಗೆ ಭದ್ರತೆ.
ಇನ್ನೂ ಅಲ್ಲಿ ಈಗ ಅದನ್ನ ನಾವು ಇವರು ಕೂತ್ಕೊಂಡು ರಾಜಕೀಯ ಏನೇ ಇರಲಿ, ಅವ್ರ ನಮ್ಮ ಜೊತೆ ಇಲ್ಲ ಬೇರೆ ಪ್ರಶ್ನೆ. ಆದ್ರೆ ಹಸು ಗೊತ್ತಿರೋಲ್ಲ ನಾವ್ಯಾವ ಪಕ್ಷದವ್ರು ಅಂತ, ಸತ್ತವೇ ಹಸಿಗೆ ಗೊತ್ತಿಲ್ಲ ನಾವ್ ಯಾವ ಪಕ್ಷದವ್ರು ಅಂತ. ಆ ಕಾರಣಕ್ಕೆ ನಾವು MD ಅವ್ರಿಗೆ ಹೇಳಿ 100ಕ್ಕೆ 100 ಅಲ್ಲಿ ಇನ್ಶೂರೆನ್ಸ್ ಅಂತ ಮಾತಾಡಿ ರಿಕವರ್ ಮಾಡಲೇಬೇಕು ಅಂತ ಹೇಳಿ ಸ್ಪೆಷಲ್ ಫೈಲ್ ಮಾಡಿ ಕಳಿಸ್ಕೊಟ್ಟೆ. ಯಾತಕ್ಕೆ ಇದು ಹೇಳ್ತೀನಿ ಅಂದ್ರೆ, ಜನಕ್ಕೆ ತಿಳುವಳಿಕೆ ಕೊಡದೆ ಅಂದ್ರೆ ಯಾವುದೂ ಪ್ರಯೋಜನ ಆಗಲ್ಲ. ಇವತ್ತು ಬಹಳ ಸೊಸೈಟಿಗಳಲ್ಲಿ ನಾನು ನೋಡಿದ ಕೆಲವರು ಪಾಪ, ಕೆಲವರು ಆಗ ಗಂಟ ಭಾರಿ ಸೌಮ್ಯವಾಗಿ ಭಾರಿ ವಿನಮ್ರವಾಗಿ ಅಯ್ಯೋ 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 ಬಿಟ್ರೆ ಇವ್ರಿಗೆ ಕುಣಿತಾನ ಅಂತ ಸ್ವಲ್ಪ ಗರ್ಗೆ ಹೇಳ್ತೀಗೆ ನಮ್ಗೆ ವಾಪಸ್ ತಿಳುವಳಿಕೆ ಹೇಳ್ತಾರೆ, ಏ ಆ ಥರ ಹೇಳ್ತಾರೆ.
ಯಾರೋ ಸೆಕ್ರೆಟರಿ ಆಗಿ ನಿವೃತ್ತಿ ಆಗೋರೆ, ಅವ್ರ ಹೆಂಡತಿ PLD ಬ್ಯಾಂಕಲ್ಲಿ ಅಧ್ಯಕ್ಷರಾಗಿ ಜಾಗಕ್ಕೆ ಅಂಬರೀಷ್ ಅವರ ವಿಶ್ವಾಸ ಜೊತೆ ನಿಂತ್ಕೊಂಡು ಮತ್ತೆ ಅದೇ ಜಾಗಕ್ಕೆ ಒಬ್ಬ ಸಹಕಾರಿ ಸಂಘದಲ್ಲಿ ಸೆಕ್ರೆಟರಿ ಆಗಿದ್ದವರು ಇವತ್ತು PLD bank director ಆಗಿ ಈಗ ನಮ್ಮ ಜೊತೆ ಕೂತಿದ್ದಾರೆ. ಎಲ್ಲ ನಮ್ಮ ಅಣ್ಣಿಲ್ಲ ಕೂತವ್ರು ಅಶ್ವತ್ಥಣ್ಣ, ಅವ್ನು ಕೆಳಗೆ ಕೂತ್ಕೊಳ್ಳೋಂಗಿಲ್ಲ, ಕೂತ್ಬಿಟ್ಟು ಅವ್ರು ಹೆಂಗಾರ ಸೀನಿಯರ್ ಲೆಕ್ಕಕ್ಕೆ ಪಾಪ ಅವನು ಕೇರಳ ಬ್ಯಾಂಕ್ ಕೆಲಸ ಮಾಡಿದ್ರು. ಇವತ್ತು ನೈಟ್ ಬ್ರಾಂಚಲ್ಲಿ ಅವರೇ ಬಂದಿರೋ ಸೂಪರ್ವೈಸರ್ರು, ಕಾರ್ಯದರ್ಶಿಗಳು, ರಿಟೈರ್ಡ್ ಕಾರ್ಯದರ್ಶಿಗಳು, ಜೊತೆಗೆ ಅಂಬರೀಷ್ ವಿಶ್ವಾಸಕ್ಕೆ ಬಂದಿರೋ. ಯಾಕೆಂದ್ರೆ ಇದು ಸಭೆ ಮಾಡ್ತೀನಿ ಅಂತ ಹೊರಟಾಗ ದೊಡ್ಡ ಮಟ್ಟಕ್ಕೆ ಹೋಗ್ತಿತ್ತು, ಬೇರೆ ಥರ ಆಗ್ತಿತ್ತು. ನಿಮ್ಮಲ್ಲಿ ಬೋರ್ಡ್ ಕರೆದಿದ್ರು, ತುಂಬಾ ಜನ ಬರೋರು. ನೀವು ಚಿಕ್ಕದಾಗಿ ನಿಮ್ಮ ಹಿಂದಿನ ವಾಡಿಕೆ ಪ್ರಕಾರ ಹೆಚ್ಚಿಗೆ ಮಾಡಬೇಕು. ಜೊತೆಗೆ ನಮಗೆ ಗಿರಿ ಇಲ್ಲೇ ಅವ್ರೆ, ಅಶ್ವತ್ಥಣ್ಣ ಬ್ಯಾಂಕ್ ಹೋಗೋದು ಕಮ್ಮಿ, ಬಟ್ ಅವ್ರು ಇದ್ದಲ್ಲಿ ಹೋಗೋರಿಗೆ ಬ್ಯಾಂಕ್ನವ್ರಿಗೆ
ನಾನು ಆಗಲೇ ಬರ್ದಿದ್ದೆ 2 ಲಕ್ಷ ಮಾಡಿ ಅಂದ್ಬಿಟ್ಟು ಹಿಂದಿನ ಬೋರ್ಡಲ್ಲೇ.
ಬರ್ದಿದ್ದು ಆಗಿಲ್ಲ.
2 ಮತ್ತು 3 ಅಷ್ಟಕ್ಕೆ ಬರೀರಿ. ಅದಕ್ಕೆ ಅಲ್ಲ ಅಂದ್ರೆ ಅವ್ರು ಟರ್ನ್ ಓವರ್ ಮೇಲೆ ಕೊಡಿ, ಶೂರಿಟಿ ಅಂತ ತಗೋತೀರಿ, ಪ್ರಾಮಾಣಿಕವಾಗಿ ಕಟ್ಟೋಂಥ ಜಾಗ ನಮ್ದು, ಅದನ್ನ ಮಾಡಿ. ಜೊತೆಗೆ ನಮ್ಮ ಡೈರಿ ಕಾರ್ಯದರ್ಶಿಗಳು ಇತ್ತೀಚೆಗೆ ಕೋಟಿಗಟ್ಟಲೆ ಟ್ರಾನ್ಸಾಕ್ಷನ್ ಮಾಡೋ ಮಟ್ಟಿಗೆ 5 ಕೋಟಿ, 7 ಕೋಟಿ, 8 ಕೋಟಿ ಟ್ರಾನ್ಸಾಕ್ಷನ್ ನಡೀತಾ ಇದ್ದೆ ದೊಡ್ಡ ಡೈರಿಗಳಲ್ಲಿ. ಚೌಡ ಸಮುದ್ರ, ಆಲೇನಹಳ್ಳಿ, ಜಾಗಿಂಕೆರೆ, ಬೀರೋಳಿ ಇಂಥವೆಲ್ಲ ದೊಡ್ಡ ದೊಡ್ಡ ಸಂಘಗಳು. ಸ್ವಲ್ಪ ಸೆಕ್ರೆಟರಿಗಳ ಜೊತೆಗೆ ಉತ್ಪಾದಕರುಗಳು ಒಂದೇ ಸತಿ ನುಗ್ಗಿದಾಗ ನೀವು ರೇಗಾಡ್ತಾ ಇರೋದು ನಿಮ್ಮ ಸ್ಟಾಫು. ನಾವು ಅದನ್ನು ನಮ್ಮಲ್ಲೇ ಒಂದೇ ಸತಿ ಬರಲ್ಲ, ಯಾರು ಸೊಸೈಟಿಯಲ್ಲಿ ಫ್ಯಾಕ್ಸ್ ಯಾರು ಒಂದೇ ಸತಿ ಹೋಗೋಂಥ ಪದ್ಧತಿ ಇಲ್ಲ. ನಾವು ಲೋನ್ ಅವ್ರ ಹೆಸರು ಟರ್ನ್ ಓವರ್ ರಿನಿವಲ್ ಮಾಡ್ತೀವಿ, ಅವ್ರು ಸುಮ್ಮನೆ ಇರ್ತಾರೆ. ಹೊಸ ಲೋನ್ ಅವ್ರು ಹಾಕ್ತಾರೆ, ಡ್ರಾ ಮಾಡಕ್ ಹೋದ್ರು ಹೋದ್ರೆ ಇಲ್ಲ ಒಂದೆಲ್ಲ ATM ತಗೋತಾರೆ. ಸ್ವಲ್ಪ ERP ಅಂತ ಇವ್ರಿಗೆ ಏನಾದ್ರು ಬರಕ್ ಮಾಡಿದ್ರೆ ಸ್ವಲ್ಪ, ಯಾಕೆ ಅಂದ್ರೆ ಸಂಬಳ ಅನ್ನೋದು ಹೆಚ್ಚಿಸ್ಕೊಡಿ ಅಂತ ಬರೆದವ್ರೆ ಸತ್ಯ ಪಾಪ ಇನ್ಸೆಂಟಿವ್ ಬಗ್ಗೆ ಕೇಳಿಲ್ಲ. ನೀವು ಮಾಡೋ ಕೆಲ್ಸಕ್ಕೆ ಸೊಸೈಟಿಲಿ ಈಗ ಕಿಕ್ಕೇರಿ ಅವ್ರು ಯಾರು ಇಲ್ಲಿ ನಿಮ್ ಪುಟ್ಟ ನಿಮ್ ಸಂಘ ದೊಡ್ಡದು ಈ ತಾಲೂಕಿಗೆ, ನಿನ್ನಷ್ಟು ಅದು ಆದಾಯ ಮೂಲ ಇಲ್ಲಿಲ್ಲ. ಹೊಸ ಒಂದು ಎರಡನೇದು ಇವೆಲ್ಲ ಕಣ್ಣು ಕಾಣ ಅಂತ ನಮ್ಮ ಹೊಸ ಏನ್ ಮಾಡೋವಪ್ಪ ಸದ್ಯ ಇದ್ರು ಚಿಕ್ಕದು ಅಲ್ಲೇ ಕೂತಲ್ಲ ನಮ್ಮ ಅಜಿತ್. ಅಲ್ಲಿ ಟ್ರಾನ್ಸಾಕ್ಷನ್ ಇಂಪಾರ್ಟೆಂಟ್, ಅದು ಆ ಟ್ರಾನ್ಸಾಕ್ಷನ್ ಮೇಲೆ ಮಾಡಕ್ಕಾಗಂಥದ್ದು ನಿಮ್ಮ ವ್ಯವಸ್ಥೆಗಳು. ಅಲ್ಲಿ ಲಾಭನ, ಅಲ್ಲಿ ನಾವು ಲೋನ್ ಎಷ್ಟು ಕೋಟಿ ತಗೋತಾರೆ, ಆ ಕೋಟಿ ಸಾಲ ತಕ್ಕನಾಗಿ ಅವ್ರಿಗೆ ಇನ್ಸೆಂಟಿವ್ ಬರಂಗ್ ಮಾಡಿದ್ರೆ ಅನುಕೂಲ ಆಗ್ತದೆ. ಗೊಬ್ಬರ ಶಾಖೆಗಳು ಮಾಡಿಸಿದ್ರೆ ರೇಷನ್ ಕೊಡೋ ಪದ್ಧತಿಯಲ್ಲಿ ಕೆಲವು ಸೊಸೈಟಿಲಿ ಐತೆ, ಬಟ್ ಅವ್ರಿಗೆ ಅಲ್ಲೇನೋ ಒಂಚೂರು ಏನೋ ಚೀಲಪ್ಪ ಅಂದ್ರೆ ಸಿಗ್ತದೇನೋ ಗೊತ್ತಿಲ್ಲ, ಭಗವಂತ ನಾಳೆ ಅದು ಲೆಕ್ಕ ಕೊಡ್ಬೇಕೀಗ. ಮಾಡ್ಬೇಕಾದ್ರೆ ಸಂಪೂರ್ಣವಾಗಿ ರೈತ ತಂದು ದುಡ್ಡು ಬರ್ಸ್ಬೇಕು ಅಂತ ಕಾನೂನು ಮಾಡಕ್ ಹೊರಟಿರೋದು ನಿಮ್ಗೆ ಗೊತ್ತಿರೋ ವಿಚಾರ. ಲೋನ್ ಕೊಡೋರು ನೀವು, ಕಟ್ಟಿಸೋರು ನಾವು. ಈ ಮಧ್ಯದಲ್ಲಿ ಎಲ್ಲೋ ಒಂದ್ ಕಡೆ ಯಾವ್ದೋ ಸದೃಢವಾಗಿರೋ ಸೊಸೈಟಿಯಿಂದ ದುಡ್ಡನ್ನ ತಗೊಂಡು ಅವ್ರಿಗೆ ಒಂದ್ ಸ್ವಲ್ಪ ಇಂಟ್ರೆಸ್ಟ್ ಕೊಟ್ಟು ಹೆಂಗೋ ನಡ್ಸ್ಕೊಂಡ್ ಬರ್ತಾ ಇದೀವಿ. ವಾಪಸ್ ಕಟ್ಟಿ ಅಂದ್ರೆ ರೈತರು 100ಕ್ಕೆ 100 ಬಡ್ಡಿ ಸಾಲಕ್ಕೆ ಹೋಗ್ತಾರೆ. 5 ರೂಪಾಯಿ 10 ರೂಪಾಯಿ ಬಡ್ಡಿ ಹೋಗ್ಬೇಕಾದ ಪರಿಸ್ಥಿತಿ ಬಂದ್ಬಿಡ್ತಾರೆ. 50,000 60,000 1 ಲಕ್ಷ ತಗೊಂಡಿರೋರು. ಇದಕ್ಕೇನಾದ್ರು ಒಂದು ಮಾರ್ಪಾಟು ತುಂಬಾ ಜನ ಕಾರ್ಯದರ್ಶಿಗಳು ಹೇಳಿದ್ರು. ನಮ್ಮ ಮುರಳಿ ನಾವೆಲ್ಲ ಕೂತು ಸುಮಾರು ಜನ ಚರ್ಚೆ ಮಾಡಿ ಅಜಿತ್ ಒಂದ್ ದಿವಸ ಹೇಳ್ದ, ಈಗ ಆಗ್ಬಿಟ್ರೆ ಅಣ್ಣ ಹೆಂಗಣ ಕಟ್ಸೋದು, ಈಗಲೇ ಕಟ್ಸಕ್ ಕಷ್ಟ ಅಂತ. ತುಂಬಾ ಜನ ಕಾರ್ಯದರ್ಶಿಗಳು ಎಲ್ಲರೂ ವಿಚಾರ ಇದು. ಇದು ನಿಜ ಸೋಲ ಕೊಡೋಣ, ನೀನ್ ಸಂಘ ದುಡ್ಡನ್ನೇ ಕಟ್ಬಿಡ್ತೀವಿ
ನಮ್ಮ ಹೊಸ ನಿರ್ದೇಶಕ ಹೇಳೋದು, ದಯಮಾಡಿ ಆ ಕೆಲಸಕ್ಕೆ ಕೈ ಹಾಕಿ.
ಅಲ್ಲ, ಇಷ್ಟು ಕೋಟಿ ಲೋನ್ ಸ್ಯಾಂಕ್ಷನ್ ಮಾಡಿದೀವಿ ನಿಮ್ಗೆ ಅಂತ ರಿನ್ಯೂವಲ್ ಮಾಡಿ 100% ಮಾಡ್ತೀವಿ. ಅದಕ್ಕೆ ತುಂಬಾ ಪ್ರಯತ್ನ ಮಾಡ್ತಾ ಇದ್ದೀವಿ. 100% ನಾವು ಸುಸ್ತಿ ತಪ್ಪಿಸ್ಕೋಬೇಕು ಅಂತ ನೀವು ನಂಬ್ತೀರ ಬಿಡ್ತೀವಿ. ನನ್ನ ಸ್ವಂತ ದುಡ್ಡನ್ನೇ 1.65 ದುಡ್ಡು ಕಟ್ಟಿದ್ದೀನಿ ನಾನು. ಈ ಬಾರಿ ಒಂದು ವರ್ಷ ಟೈಮ್ ಕೊಟ್ಟಿದ್ದೀವಿ ನಮ್ಗೆ. ಒಂದು ವರ್ಷದಲ್ಲಿ ನಾವು RTC.
ಚೆನ್ನಾಗವೆ ಇಲ್ಲಿ ಹಾಕ್ಸ್ಕೋಬೇಕ ಬೇಡ ಅಂತ ಗಾಬರಿ ಅಂದ್ಬಿಟ್ರು. ಇನ್ನು ಆರನೇ ಹಾಕಿದ್ರು ಈ ನಾಳೆ ಓದ್ಬಿಟ್ರೆ ಆಗೋಟ್ ಏನ್ ಮಾಡೋದು?
ಕಾರಣ ನಾವು ಯಾವ್ದಾದ್ರು ಅವಕಾಶ ಸಿಕ್ಕಿದಾಗ ನಮ್ಮ ಹೆಜ್ಜೆ ಗುರುತ ಉಳಿಸ್ಬೇಕು ಅಂದ್ರೆ ಪ್ರಾಮಾಣಿಕವಾಗಿ ಒಳಹೊಕ್ಕಿ ಅಧ್ಯಯನ ಮಾಡಿ ಅವಕಾಶ ಒದಗಿಸಲೇಬೇಕು. ಆಗ ಮಾತ್ರ ನಾವು ಆ ಸಂಸ್ಥೆಗೆ ಹೋಗೋದಕ್ಕೆ ಒಂದು ಹೆಸರು ಉಳಿಯೋಕೆ ಸಾಧ್ಯ ಅಂತ ನಾನಂತೂ ಭಾವಿಸ್ತೇನೆ. ನಿನಗೆ ಅವಕಾಶ ಆದ ಕಾರಣ ಸಹಕಾರ ಕ್ಷೇತ್ರದ ಹುಟ್ಟಾಕಂತ ವಂಶದ ಕುಡಿ ನೀನು. SM Lingapuri ತಾಲೂಕಿನಲ್ಲಿ ಸಹಕಾರ ಕ್ಷೇತ್ರ ಹುಟ್ಟಾಕಿ ಇವತ್ತಿಗೂ ಸಹಿತ ರಾಜ್ಯದ ಅತಿ ದೊಡ್ಡ ಎರಡನೇ ಸಂಘವಾಗಿ ಬೆಳೆದಂತ KR Pete DAPCMS ನ ಸಂಸ್ಥಾಪಕರು ಆ ವಂಶದಲ್ಲಿ ಹುಟ್ಟಿದ್ಯಾ, ಒಂದು ಅವಕಾಶ ಅದೇ. ನಾನು ಯಾಕೆ ಹೇಳ್ತೀನಿ ಅಂತಂದ್ರೆ, ನಾನು ಅಧ್ಯಕ್ಷದ ಕಾಲದಲ್ಲಿ HD Kumaraswamy ಅವರು ಮುಖ್ಯಮಂತ್ರಿಗಳಿದ್ದರು. ನಾವು ಜವರೇಗೌಡರು ಹಳೆಯ ಅಧ್ಯಕ್ಷರು ಸೇರಿ ಪ್ರೋತ್ಸಾಹನ 1 ರೂಪಾಯಿ ಕೊಟ್ಟಿಗೆ ನಾನು ಹೆಸರು ಅಂತ ಹೇಳಿ ಬೇಕಾದ ಹೋರಾಟ ಕೊಟ್ಟು, ಆಗ ಹತ್ತತ್ರ ಮಾತುಕತೆ ಪ್ರಕಾರ ಒಂದು 20 ತಿಂಗಳು ಮಾತುಕತೆ ರಾಜಕಾರಣ ಹತ್ರ ಬಂದಿತ್ತು. ಅದೇನ್ ಗೊಂದಲ ಆಯ್ತು, ಅವ್ರು ಸರಿ ತೀರ್ಮಾನ ತಗೊಳಕ್ ಆಗ್ಲೇ ಇಲ್ಲ. ಒಂದೇ ಒಂದು ರೂಪಾಯಿ ಅವತ್ತು ಕುಮಾರಸ್ವಾಮಿ ಅನೌನ್ಸ್ ಮಾಡಿದ್ರೆ ಇವತ್ತಿಗೂ ಸಹಿತ ಅಚ್ಚಳಿಯದೆ ಉಳ್ಕೊಂಡಿತ್ತು. ಅದ ತದನಂತರ ಬಂದಂತ ಮಾನ್ಯ ಯಡಿಯೂರಪ್ಪನವರು.